ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಬೆಂಗಳೂರಿನ ಬಾರತ್ ನಗರ ಎರಡನೇ ಹಂತದ ಪ್ರಿಯದರ್ಶಿನಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಧ್ಯಕ್ಷ ಗೋಪಾಲ್ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಾಗೂ ಬಡಾವಣೆ ನಿವಾಸಿಗಳಿಗೆ ರಂಗವಲ್ಲಿ ಸ್ಪರ್ಧೆಯನ್ನು ನಡೆಸಿ ಬಹುಮಾನವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಪ್ರಿಯದರ್ಶಿನಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಉಗ್ರಯ್ಯ, ಅಧ್ಯಕ್ಷ ಗೋಪಾಲ್, ಉಪಾಧ್ಯಕ್ಷ ರಾಮಯ್ಯ, ಕಾರ್ಯದರ್ಶಿ ರಾಜಣ್ಣ, ಖಜಾಂಚಿ ವಿಘ್ನರಾಜ್, ಸದಸ್ಯರುಗಳಾದ ಉದಯಕುಮಾರ್, ಜಗದೀಶ್, ಉಮಾಶಂಕರ್, ಕಿರಣ್ ಕುಮಾರ್, ಶಶಿಧರ್, ಬಡಾವಣೆ ನಿವಾಸಿಗಳಾದ ರಾಮೇಗೌಡ, ಜಯಸಿಂಹ, ಲೋಕೇಶ್, ರಾಗಿಣಿ, ಲಕ್ಷ್ಮಮ್ಮ, ಸೌಮ್ಯ, ಲತಾ, ಯಶಸ್ವಿನಿ, ಅನಿತಾ, ಸುನೀತಾ ಹಾಗೂ ಇನ್ನೂ ಅನೇಕ ಪ್ರಿಯದರ್ಶಿನಿ ಬಡಾವಣೆ ನಿವಾಸಿಗಳು ಹಾಜರಿದ್ದರು.
ನಮಃ. ಓಂ ಸುಮುಖ್ಯೈ ನಮಃ. ಓಂ ಮೈತ್ರ್ಯೈ ನಮಃ. ಓಂ ತ್ರಿನೇತ್ರಾಯೈ ನಮಃ. ಓಂ ವಿಶ್ವರೂಪಿಣ್ಯೈ ನಮಃ. ಓಂ ಆರ್ಯಾಯೈ ನಮಃ. ಓಂ ಮೃಡಾನ್ಯೈ ನಮಃ. ಭೂತಾಯೈ ನಮಃ. ಓಂ ತ್ರಿಸಂಧ್ಯಾಯೈ ನಮಃ. ಓಂ ತ್ರಿಪುರಾಂತಕ್ಯೈ ನಮಃ. ಓಂ ತ್ರಿಶಕ್ತ್ಯೈ ನಮಃ. ಓಂ ತ್ರಿಪಾದಾಯೈ ನಮಃ. ಓಂ ದುರ್ಗಾಯೈ ನಮಃ. ಓಂ ಬ್ರಾಹ್ಮ್ಯೈ ನಮಃ. ಓಂ ತ್ರೈಲೋಕ್ಯವಾಸಿನ್ಯೈ ನಮಃ. ಓಂ ಪುಷ್ಕರಾಯೈ ನಮಃ. ಓಂ ಅಶ್ವಸುತಾಯೈ ನಮಃ. ಓಂ ವಿಭಾಯೈ ನಮಃ. ಓಂ ತ್ರಿಲೋಕಾಯೈ ನಮಃ. ಓಂ ತ್ರಿಸ್ವರಾಯೈ ನಮಃ. ಓಂ ತ್ರಿಗುಣಾಯೈ ನಮಃ. ಓಂ ತ್ರಿವಿಶ್ವಾಯ ನಮಃ. ಓಂ ಸತ್ಯಾಯ ನಮಃ. ಓಂ ನಿರವಧಿಕಾಯೈ ನಮಃ. ಓಂ ನಿರಂಜನ್ಯೈ ನಮಃ. ಓಂ ಜ್ವಾಲಿನ್ಯೈ ನಮಃ. ಓಂ ಮಾಲಿನ್ಯೈ ನಮಃ. ಓಂ ಚರ್ಚಾಯೈ ನಮಃ. ಓಂ ದ್ರವ್ಯಾದೋಷನಿಬರ್ಹಿಣ್ಯೈ ನಮಃ. ಬ್ರಹ್ಮಣ ಉಪಹರತಿ ಏಕಧೈವ ಯಜಮಾನ ಆಜುಸ್ತೇಜೋ ದಧಾತಿ.
ಅದೇ ಆ ಚೀಲಗಳು ಬಿಚ್ಚಿ ನೋಡಿ, ಆ ವಾಟರ್ ಬಾಟ್ಲ್ ಮೇಲ್ಗಡೆ ಒಂದು ಬಾಟ್ಲ್ ಇರ್ಬೇಕು ನೋಡಿ.
ಅಲ್ಲೇ ಅಣ್ಣ ಕೈ ಜೋಡಿಸ್ಕೊಂಡು.
ಹಾ, ಆ ಚೀಲಗಳು ಬಿಚ್ಚಿ ನೋಡಿ.
ಓಂ ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸನಃ ಪರಶರತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ. ಶ್ರೀದೇವತಾಭ್ಯೋ ನಮಃ. ಮಂಗಳ ನೀರಾಜನಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ದೇವತಾ ರಕ್ಷಾಂ ಶಿರಸಾ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಕೋಶ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರರ ಮನುಜ ವಿದ್ಯಾರಣ್ಯ, ಬಸವೇಶ್ವರರಿಹ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಟಂಕಣ ಜಕಣರ ನೆಚ್ಚಿನ ಬೀಡು, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ.
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಬಹುದಿನಗಳಿಂದ ಮೈಮರೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರವ ಚಾಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರವ ಚಾಚೇವು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ರಾಗಿಣಿಯವರು ನಮಸ್ತೆ.
ನಮಸ್ತೆ.
ಇವತ್ತು ನಿಮ್ಮ ಪ್ರಿಯದರ್ಶಿನಿ ಬಡಾವಣೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾರೆ ಮೇಡಮ್ನವರೇ, ಅದ್ರ ಬಗ್ಗೆ ಹೇಳಿ ಮೇಡಮ್ನವರೇ.
ಹೌದು. ಆ, ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾವು ಪ್ರಿಯದರ್ಶಿನಿ ಬಡಾವಣೆಯಲ್ಲಿ ವಾಸ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವನ ಅದ್ಧೂರಿಯಾಗಿ ಆಚರಿಸ್ತೀವಿ. ಆ, ಏನಂದ್ರೆ ನಮ್ಮ ನೆಲ, ಜಲ, ನಾಡು, ನುಡಿ, ನಮ್ಮ ಸಂಸ್ಕೃತಿ ಆ ಎಲ್ಲ ಇಟ್ಕೊಂಡು ಎಲ್ಲ ಜನಕ್ಕೂ ಕೂಡ ಅದೊಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಹಾಗೆ ಕೂಡ ಕನ್ನಡದ ಬಗ್ಗೆ ನಮಗೆ ಹೆಮ್ಮೆ ಇದೆ. ಅದೇ ರೀತಿ ಪ್ರತಿಯೊಬ್ಬರಿಗೂ ಕೂಡ ಅದು ಬರಬೇಕು. ಅದೇ ರೀತಿ ಪ್ರತಿ ವರ್ಷ ಕೂಡ ಆಚರಿಸ್ತಾ ಬಂದರೆ ಏನಾಗುತ್ತೆ, ಒಂದು ನಮ್ಮ ಒಂದು ಏನು ನಮ್ಮ ಒಂದು ಲೇಔಟಲ್ಲೂ ಕೂಡ ಒಂದು ಒಗ್ಗಟ್ಟು ಇನ್ನೂ ವೃದ್ಧಿಯಾಗತ್ತೆ. ಹಾಗೆ ರೀ ಅದೇ ಅದೇ ರೀತಿ ಭುವನೇಶ್ವರಿ ತಾಯಿನ ಸ್ಮರಿಸೋಕೆ ಅದೊಂದು ಪುಣ್ಯ ದಿನ ಕೂಡ ಆಗಿರುತ್ತೆ. ಆ, ಪ್ರತಿ ವರ್ಷ ಕೂಡ ಅದ್ಧೂರಿಯಾಗಿ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಎಲ್ಲ ಶೇರಿಂಗ್ ಮಾಡಿಕೊಂಡು ದೇವಿ ಪೂಜೆ ಸಲ್ಲಿಸಿ ಅವರ ಒಂದು ಹೆಸರಲ್ಲಿ ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾರೆ. ಅನ್ನ ಸಂತರ್ಪಣೆ ಆಗಿರ್ಬೋದು, ಆಮೇಲೆ ಮಹಿಳೆಯರಿಗೆ ರಂಗೋಲಿ ಕಾಂಪಿಟೇಷನ್ಸ್ ಆಗಿರ್ಬೋದು. ಹಾಗೆ ಮಧ್ಯಾಹ್ನದ ಮೇಲೆ ಊಟದ ವ್ಯವಸ್ಥೆ ಇರುತ್ತೆ. ಊಟದ ವ್ಯವಸ್ಥೆ ನಂತರ ಮಕ್ಕಳಿಗೆ ಮತ್ತು ಲೇಡೀಸ್ಗೆಲ್ಲ ಗೇಮ್ಸ್ ಇರುತ್ತೆ. ಆಮೇಲೆ ಬಹುಮಾನ ವಿತರಣೆ ಇರುತ್ತೆ. ಹಾಗೆ ರಾತ್ರಿ ಕೂಡ ಏನಾಗಿರುತ್ತೆ, ಸ್ಟೇಜ್ ಪರ್ಫಾರ್ಮೆನ್ಸ್ ಇರುತ್ತೆ. ನಮ್ಮ ಒಂದು ಹಳೆ ಸಂಸ್ಕೃತಿ ಏನಿದೆ, ಡೋಲ್ ಕುಣಿತ ಕುಣಿತ ಆಗಿರ್ಬೋದು, ಆ, ಒಂದು ಸಂಗೀತ ಸ್ವರ ಸಂಗಮ ಏರ್ಪಡಿಸಿದ್ದಾರೆ. ಎಲ್ಲ ಏನಂದ್ರೆ ನಮ್ಮ ಕನ್ನಡ ಹೇಗ್ ಬಂತು, ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ, ಯಾರ್ಯಾರು ಇದಕ್ಕೆ ಹೋರಾಡಿದ್ದಾರೆ, ಶ್ರಮಿಸಿದ್ದಾರೆ, ಸೊ ಅವ್ರನ್ನೆಲ್ಲ ನೆನ್ ಒಂದು ನೆನೆಸ್ಕೊಂಡು ಆ ದಿನ ಅವ್ರಿಗೆಲ್ಲ ಒಂದು ನಮ್ಮ ಒಂದು ಕೃತಜ್ಞತೆನ ತಲುಪಿಸಿ ಭುವನೇಶ್ವರಿ ಮಾತೆಗೆ ಪೂಜೆ ಸಲ್ಲಿಸುವಂತ ದಿನ ಇವತ್ತು. ಮುಂದಿನ ಪೀಳಿಗೆಯು ಕೂಡ ಇದೊಂದು ಮಾದರಿಯಾಗಿರುತ್ತೆ. ಈಗ ನಾವು ತಂದೆ ತಾಯಿ ಮಾಡ್ತಾ ಇದೀವಿ ಅಂದ್ರೆ ನಮ್ಮನ್ನು ಕೂಡ ಮಕ್ಕಳು ನೋಡ್ತಾ ಇರ್ತಾರೆ, ಬೇರೆಯವ್ರು ನೋಡ್ತಾ ಇರ್ತಾರೆ, ಅದನ್ನೇ ಕೂಡ ಅವರು ಕೂಡ ಫಾಲೋ ಅಪ್ ಮಾಡ್ತಾರೆ. ಸೊ ಹಂಗಾಗಿ ಯಾವಾಗ್ಲೂ ಭುವನೇಶ್ವರಿ ತಾಯಿಗೆ ಜಯವಾಗ್ಲಿ. ನಮ್ಮ ಕನ್ನಡ ನಾಡು, ನೆಲ, ಜಲ ಯಾವಾಗ್ಲೂ ಶಾಶ್ವತವಾಗಿ ಆ, ಉಳಿಲಿ. ಯಾವುದೂ ಧಕ್ಕೆ ಆಗ್ದಂಗೆ ನಾವು ನಡ್ಕೋಬಾರ್ದು. ನಮ್ಮಿಂದ ನಾವು ಇನ್ನೊಬ್ರಿಗೆ ಮಾದರಿಯಾಗಿರ್ಬೇಕು ಅನ್ನೋದು ನಮ್ಮ ಆಸೆ. ಭುವನೇಶ್ವರಿಗೆ ಜಯವಾಗ್ಲಿ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ನಾಡಪ್ರಭು ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥ ಬೆಂಗಳೂರಿನ ಪ್ರಿಯದರ್ಶಿನಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ಈ ಸಂಘದ ಮುಖ ಅಧ್ಯಕ್ಷರು ನೀವೇ, ಅಧ್ಯಕ್ಷರಾದಂಥ ಎಂ ಟಿ ಗೋಪಾಲ್ರವರು ರಾಜ್ಯೋತ್ಸವದ ಬಗ್ಗೆ ಅನಿಸಿಕೆಗಳನ್ನು ಹಂಚಿಕೊಳ್ಬೇಕು.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾವು ಬೆಂಗಳೂರಿನ ಕೆಂಪೇಗೌಡರು ಕಟ್ಟ ಕಟ್ಟಿರ್ತಕ್ಕಂಥ ಬೆಂಗಳೂರಿನಲ್ಲಿ ಬಾರತ್ ನಗರ ಎರಡನೇ ಹಂತದ ಪ್ರಿಯದರ್ಶಿನಿ ಬಡಾವಣೆಯಲ್ಲಿ ವಾಸ ಮಾಡ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಿಯದರ್ಶಿನಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ, ಈ ನಾಡಿನ ನೆಲ, ಜಲ, ಭಾಷೆ ವಿಚಾರವಾಗಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಮತ್ತು ನಾವೆಲ್ಲರೂ ಒಂದುಗೂಡಬೇಕು. ಏನು ನಾವು ಹಳ್ಳಿಗಳಲ್ಲಿ ಹುಟ್ಟು ಬಂದಿದ್ದೀವಿ, ಇಲ್ಲಿ ಮನೆಗಳನ್ನು ನಿವೇಶನಗಳನ್ನು ತಗೊಂಡು ಮನೆಯನ್ನು ನಿರ್ಮಾಣ ಮಾಡ್ಕೊಂಡು ಇಲ್ಲಿ ಎಲ್ಲರೂ ಒಟ್ಟಾಗಿ ಇದ್ದೀವಿ. ಏನು ಊರುಗಳಲ್ಲಿ ನಾವು ಜಾತ್ರೆ ಮಾಡ್ತೀವಿ, ದೇವರ ಉತ್ಸವ ಮಾಡ್ತೀವಿ, ಆ ರೀತಿ ಕನ್ನಡ ಹಬ್ಬವನ್ನು ಮಾಡಬೇಕು. ಕನ್ನಡ ಹಬ್ಬವನ್ನು ಆಚರಿಸ್ತೇವೆ. ಹಾಗೂ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ರಂಗೋಲಿ ಸ್ಪರ್ಧೆ ಮತ್ತು ಬಡಾವಣೆಯ ಆ ಎಲ್ಲ ನಿವಾಸಿಗಳಿಗೂ ಕನ್ನಡ ಹಬ್ಬದ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಏಳ್ಗೆ. ಹಾಗೆ ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹಾಗೆ ಕುವೆಂಪುರವರು ಹೇಳಿರ್ತಕ್ಕಂಥ ಬಾರಿಸು ಕನ್ನಡ ಡಿಮ್ ಡಿಮ್ಮವ, ಓ ಕರ್ನಾಟಕ ಹೃದಯ ಶಿವ, ಕ- ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ ಮಾತಾ ಕಿ ಜೈ.
ಈ ಪ್ರಿಯದರ್ಶಿನಿ ಬಡಾವಣೆಯ ಗೌರವಾಧ್ಯಕ್ಷರು ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಮ್ಮ ಎಲ್ಲ ಬಡಾವಣೆಯ ಸದಸ್ಯರುಗಳಿಗೆ ಮತ್ತು ನಮಗೆ ನೆರವು ನೀಡಿದಂಥ ಭಕ್ತಾದಿಗಳಿಗೆಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಎಲ್ರಿಗೂ ನಮಸ್ಕಾರ. ನಾನು ರಾಜಣ್ಣ ಅಂತ, ಈ ಲೇಔಟ್ನ ಪ್ರಿಯದರ್ಶಿನಿ ಬಡಾವಣೆಯ ಕಾರ್ಯದರ್ಶಿ ಸಂಘದ. ಇವತ್ತು ನಾವು ಮೂರನೇ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಬಡಾವಣೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಕನ್ನಡ ಭಾಷೆ, ಕನ್ನಡವನ್ನು ಉಳಿಸಿ ಕನ್ನಡವನ್ನು ಉಳಿಸ್ಬೇಕಾದ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರ್ತದೆ. ಹಾಗಾಗಿ ಇವತ್ತು ನವೆಂಬರ್ ಮೂವತ್ತು, ನವೆಂಬರಾದ್ಯಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಬಡಾವಣೆಯಲ್ಲೂ ಸಹ ಇವತ್ತು ಅದ್ಧೂರಿಯಾಗಿರ್ತಕ್ಕಂತಹ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೇವೆ. ಹಾಗಾಗಿ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು, ಬಡಾವಣೆಯ ಗ್ರಾಮಸ್ಥರು ಇಲ್ಲಿ ಬಂದಿದ್ದಾರೆ. ಇವತ್ತು ಅನ್ನ ಸಂತರ್ಪಣೆಯನ್ನು ಸಹ ಏರ್ಪಡಿಸಿದ್ದೇವೆ. ಹಾಗಾಗಿ ನಾವೆಲ್ಲರೂ ಸೇರಿ ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ, ಈ ನಾಡಿಗಾಗಿ ದುಡಿಯೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರಾಮೇಗೌಡ ಅಂತೇಳಿ ನಾನು ಇಲ್ಲಿ ಪ್ರಿಯದರ್ಶಿನಿ ಬಡಾವಣೆಯ ನಿವಾಸಿಯಾಗಿದ್ದೇನೆ. ನಾನು ಮೂಲತಃ ಬೆಂಗಳೂರು ಜಲಮಂಡಳಿಯಲ್ಲಿ ಅಭಿಯಂತರರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಎಲ್ಲರಿಗೂ ಕೂಡ, ನಮ್ಮ ಬಡಾವಣೆ ಮತ್ತು ನಮ್ಮ ರಾಜ್ಯದ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಕನ್ನಡತನವನ್ನು, ಹಿರಿಮೆಯನ್ನು ನಾವು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನು ಈ ಹಬ್ಬದ ರೀತಿಯಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಆಚರಣೆ ನಮ್ಮ ಕನ್ನಡದ ಉಳಿವಿಗಾಗಿ ಮತ್ತು ಅಸ್ತಿತ್ವಕ್ಕಾಗಿ ಹೋರಾಟ ಅಂತಲೇ ನಾವು ಇದನ್ನು ಪರಿಗಣಿಸ್ತೇವೆ. ನಮ್ಮ ಹೋರಾಟಕ್ಕೆ ನಮ್ಮ ಬಡಾವಣೆಯ ಎಲ್ಲ ಹಿರಿಯರು ಮತ್ತು ಕುಟುಂಬದವರು ಕೈ ಕೈ ಜೋಡಿಸಿದ್ದಾರೆ. ಹಾಗಾಗಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಾವು ಕನ್ನಡದ ಹಬ್ಬವನ್ನು ಆಚರಣೆ ಮಾಡಿ ಎಲ್ಲರಿಗೆ ಸಂತೋಷವನ್ನು ಕೊಡಬೇಕು, ಮನರಂಜನೆ ಕಾರ್ಯಕ್ರಮ ಕೊಡಬೇಕಂತೇಳಿ ನಾವು ಎಲ್ಲರೂ ಒಂದು ತೀರ್ಮಾನ ಮಾಡಿ ಈ ದಿನ ಆಚರಿಸ್ತಾ ಇದ್ದೇವೆ. ಹಾಗಾಗಿ ಈ ಕನ್ನಡ ರಾಜ್ಯೋತ್ಸವದ ಮತ್ತೊಮ್ಮೆ ಎಲ್ಲರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭುವನೇಶ್ವರಿ, ಜೈ ಕನ್ನಡ.
ಮಾಗಡಿ ಮಹಾಪ್ರಭು ಗೌಡ ಕುಲಭೂಷಣ ಧರ್ಮಪ್ರಭು ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥ ಬೆಂಗಳೂರಿನ ಪ್ರಿಯದರ್ಶಿನಿ ಬಡಾವಣೆಯ ನಿವಾಸಿಗಳು ಇವತ್ತು ಅದ್ಧೂರಿಯಾಗಿ ನಾಡು ನುಡಿ ನೆಲ ಜಲ ಕವಿವರ್ಯರನ್ನ, ಸಾಹಿತ್ಯ ಜನಪದವನ್ನು, ಕೃಷಿ ಬದುಕನ್ನು ನೆನಪು ಮಾಡ್ಕೊಳ್ತಕ್ಕಂಥ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾದದ್ದು. ಕನ್ನಡ ನಾಡು ಬಹುದೊಡ್ಡ ಪರಂಪರೆಯನ್ನು ಹೊಂದಿರತಕ್ಕಂಥದ್ದು. ಕಪ್ಪು ಮಣ್ಣಿನ ನಾಡು, ಹಸುಕರುಗಳಿದ್ದ ನಾಡು, ಅನ್ನದಾತ ರೈತಾಪಿ ವರ್ಗದವರಿದ್ದಂಥ ನಾಡನ್ನು ಕನ್ನಡ ನಾಡು ಅಂತ ಕರೀತಾರೆ. ಕನ್ನಡ ನಾಡನ್ನು ಆಳಿದಂಥ ಗಂಗ ಕದಂಬಾದಿ ಚಾಲುಕ್ಯ ರಾಷ್ಟ್ರಕೂಟ ವಿಜಯನಗರದ ಅರಸರು ಕೂಡ, ಸ್ಥಳೀಯ ಪಾಳೆಗಾರರು ಕೂಡ ಈ ನಾಡನ್ನು ಆಳಿ ಬಾಳಿ, ಆಳಿದವರ ಹಸ್ತಿನಾವತಿ, ಬಾಳಿದವರ ಭಾಗೀರಥಿ ಅಂತ ಕರೀತಾರೆ ಕನ್ನಡ ನಾಡನ್ನು. ಬೆಂಗಳೂರು ನಗರದಲ್ಲಿ ಹೊರ ರಾಜ್ಯದಿಂದ ಬಂದಿರತಕ್ಕಂಥವ್ರು ಹೆಚ್ಚಾಗಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡ್ತಿರ್ತಕ್ಕಂಥದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮಂಥ ನಾಡು ನುಡಿಯನ್ನು ಬಲ್ಲಂಥವ್ರಿಗೆ ತುಂಬ ಆತಂಕ ಆಗ್ತಾ ಇದೆ. ನಮ್ಮ ಕನ್ನಡದ ಕರುಳ ಬಳ್ಳಿ ಎಲ್ಲಿ ಬತ್ತಿ ಹೋಗ್ತದೋ ಅಂತಕ್ಕಂಥ ಸಂಕಟ ನಮ್ಮನ್ನು ಕಾಡುತ್ತೆ. ಪ್ರಿಯದರ್ಶಿನಿ ಬಡಾವಣೆಯಲ್ಲಿ ನೋಡಿದಾಗ ಅದು ತಪ್ಪು. ಸೂರ್ಯ ಚಂದ್ರರಿರುವವರೆಗೂ ಕೂಡ ತಾಯಿ ಭುವನೇಶ್ವರಿ ರಾಜಾರಿಸ್ತಿರ್ತಾಳೆ. ಕನ್ನಡದ ರಮಾರಮಣ ಶ್ರೀಕೃಷ್ಣ ದೇವರಾಯನಂತವನು, ಇಮ್ಮಡಿ ಪುಲಕೇಶಿ ಅಂತವರು, ಮಯೂರ ವರ್ಮನಂತವರು, ಕೆಂಪೇಗೌಡರಂಥವರು ನಾಡು ನುಡಿ ನೆಲ ಜಲದ ಬಗ್ಗೆ ತಮ್ಮನ್ನು ಅರ್ಪಣೆ ಮಾಡಿಕೊಂಡಿದ್ದಾರೆ. ಕನ್ನಡಿಗರಲ್ಲಿ ಒಂದು ಮನವಿ, ಇದು ಯಾವತ್ತೂ ಕೂಡ ನಶಿಸಿ ಹೋಗ್ತಕ್ಕಂಥ ಭಾಷೆ ಅಲ್ಲ. ನಮ್ಮ ಮನೆಯಲ್ಲಿ ಒಂದಾದರೂ ಕನ್ನಡದ ದಿನಪತ್ರಿಕೆಯನ್ನು ಓದೋಣ, ಒಂದಾದರೂ ಕನ್ನಡದ ಕೃತಿಯನ್ನು ಕೊಂಡು ಓದೋಣ. ಕವಿವರ್ಯರನ್ನ ಜನಪದರನ್ನ ಉಳಿಸ್ಕೊಳ್ಳೋಕೆ ನಾವೆಲ್ಲರೂ ಕಟಿಬದ್ಧರಾಗಿ ನಮ್ಮ ಮಕ್ಕಳಿಗೆ ಕನ್ನಡದ ರಸಬಳ್ಳಿಯನ್ನು ಬೆಳೆಸಿದಾಗ ಮಾತ್ರ ನಮ್ಮ ರಾಜ್ಯೋತ್ಸವಕ್ಕೆ ಅರ್ಥ ಬರ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಕೃತಜ್ಞತೆಗಳು. ತಾಯಿ ಭುವನೇಶ್ವರಿಗೆ, ರಾಜರಾಜೇಶ್ವರಿಗೆ, ಮನೋನ್ಮಣಿ ರಾಗರಾಗಿಣಿ ಭುವನೇಶ್ವರಿಗೆ ಜಯವಾಗಲಿ. ಪ್ರಿಯದರ್ಶಿನಿ ಬಡಾವಣೆಯ ನಿವಾಸಿಗಳಿಗೆ ಎಲ್ಲರಿಗೂ ಕರುಣಾಳು ದೇವರ ಕೃಪೆ ದೊರೀಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ ಮಾತಾಕ್ಕೆ, ಜೈ ಭುವನೇಶ್ವರಿ ಮಾತಾಕ್ಕೆ.
ದೀರ್ಘವಾದಂತಹ ಸ್ಪರ್ಧೆ, ಯಾಕಂದ್ರೆ ಬೇರೆಲ್ಲ ಸ್ಪರ್ಧೆಗಳನ್ನ ಬಹುಬೇಗ ಮುಗಿಸ್ಬೋದು, ಇದಕ್ಕೆ ಗಂಟೆಗಳು ಬೇಕು. ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ತಮ್ಮ ಶ್ರಮ ಸಮಯವನ್ನ ಕೊಟ್ಟು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಅದಕ್ಕೆ ನನ್ನ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆ ಇರಲಿ ಅಂತ ತಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ಈ ಒಂದು ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಬಹಳ ವಿಶೇಷವಾದಂತಹ ಸ್ಪರ್ಧೆ. ಅದರಲ್ಲೂ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನೀವು ಬಿಡಿಸಿರ್ತಕ್ಕಂತಹ ರಂಗೋಲಿ ಬಹಳ ಸುಂದರವಾಗಿದೆ. ಪ್ರತಿಯೊಬ್ಬರು ಕೂಡ ಬಿಡಿಸಿರ್ತಕ್ಕಂತಹ ರಂಗೋಲಿಗಳು ವಿಭಿನ್ನವಾಗಿ ಆ, ತುಂಬಾ ಸುಂದರವಾಗಿದೆ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಸೊ ಅದರಲ್ಲೂ ಕೂಡ ಈ ರಂಗೋಲಿ ಸ್ಪರ್ಧೆಯಲ್ಲಿ ನಾವು ರಂಗೋಲಿಗಳನ್ನ ಆಯ್ಕೆ ಮಾಡೋದು ನಮಗೂ ಕೂಡ ಜಡ್ಜ್ ಆಗಿ ನಮಗೂ ಕೂಡ ಕಷ್ಟ ಆಗಿದೆ. ಅಷ್ಟು ಚೆನ್ನಾಗಿ ಎಲ್ಲರೂ ಬಿಡಿಸಿದರು. ಮಾರಣ್ಣ ಸರ್ ಆಗಿರ್ಬೋದು, ನಾನಾಗಿರ್ಬೋದು, ಅನಿತಾ ಮೇಡಮ್ ಆಗಿರ್ಬೋದು. ಸೊ ಈ ಒಂದು ಸ್ಪರ್ಧೆಯಲ್ಲಿ ವಿನ್ನರ್ಸ್ ಅನ್ನ ಆಯ್ಕೆ ಮಾಡೋದು ನಮ್ಗೆ ಕಷ್ಟದ ಕೆಲಸ ಆಗಿತ್ತು. ಅದರಲ್ಲೂ ನಾವು ಕೆಲವೊಂದು ಮಾನದಂಡಗಳನ್ನ ಇಟ್ಕೊಂಡು ನಾವು ಇಲ್ಲಿ ವಿಜೇತರನ್ನ ಗುರುತಿಸಿದ್ದೀವಿ. ಪ್ರಮುಖವಾಗಿ ರಂಗೋಲಿ ಸ್ಪರ್ಧೆ ಅಂದ್ರೆ ಚುಕ್ಕಿಗಳು, ಆ ಚುಕ್ಕಿಗಳನ್ನ ಲೈನ್ ಮುಖ್ಯವಾಗಿರುತ್ತೆ. ಅದೇ ರೀತಿ ನಮ್ಮ ಆ, ಬಡಾವಣೆಯಲ್ಲಿ ಕನ್ನಡ ರಾಜ್ಯೋತ್ಸವ ಮುಖ್ಯವಾಗಿರೋದ್ರಿಂದ ಆ ಥೀಮನ್ನ ಇಟ್ಕೊಂಡು ಬಿಡಿಸಿರುವಂಥದ್ದಾಗಿರ್ಬೋದು, ನೀವು ಬಣ್ಣ ಹಾಕಿರುವಂಥದ್ದಾಗಿರ್ಬೋದು, ಆ ಬಣ್ಣಗಳು ಯಾವ ರೀತಿ ಫಿನಿಶಿಂಗ್ ಇದೆ, ರಂಗೋಲಿ ಕಂಪ್ಲೀಟ್ ಆಗಿ ಕೊನೆಯ ಹಂತದಲ್ಲಿ ಯಾವ ರೀತಿ ತಾವು ಫಿನಿಶ್ ಮಾಡಿದ್ದೀರಾ ಅನ್ನುವಂತಹ ಆಧಾರದ ಮೇಲಿಂದ ನಾವು ವಿಜೇತರನ್ನ ಗುರುತಿಸಿದೀವಿ. ಹಾಗಂತ ಹೇಳಿ ನಮಗೆ ಪ್ರೈಸ್ ಬರಲಿಲ್ಲ ಅಂತ ನೀವು ವಿಜೇತರಲ್ಲ ಅಂತ ಭಾವಿಸ್ಬೇಡಿ. ತಮ್ಮೆಲ್ಲ ರಂಗೋಲಿಗಳು ತುಂಬಾ ಚೆನ್ನಾಗಿದ್ದಾವೆ. ಆದ್ರೆ ನಮ್ಮ ಕರ್ತವ್ಯ ಪಾಲನೆ ಮಾಡಬೇಕಾಗಿತ್ತು, ಅದನ್ನ ಮಾಡ್ಕೊಂಡಿದ್ದೀವಿ. ಸೊ ನಾನು ವಿಜೇತರ ನಂಬರ್ಗಳು ಹೇಳ್ತೀನಿ. ನನಗೆ ಯಾರ ಹೆಸರು ಪರಿಚಯ ಇಲ್ಲ, ನನಗೆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಯಾರು ಕೂಡ ನಮಗೆ ಪರಿಚಯ ಇಲ್ಲ. ಹಾಗಾಗಿ ನೀವು ಹಾಕಿರ್ತಕ್ಕಂಥ ನಂಬರ್ಗಳನ್ನ ನಾನು ಅನೌನ್ಸ್ ಮಾಡ್ತಾ ಹೋಗ್ತೀನಿ. ಮೊದಲನೇ ಬಹುಮಾನ ಮೊದಲನೇ ಬಹುಮಾನ ರಂಗೋಲಿ ಸ್ಪರ್ಧೆಯಲ್ಲಿ ಪಡ್ಕೊಂಡಿದ್ದಾರೆ serial number two. Serial number two ನಮ್ಗೆ ಯಾರು ಅಂತ ಗೊತ್ತಿಲ್ಲ, ಅವರ ಪರಿಚಯ ಕೂಡ ನಮಗಿಲ್ಲ. ಅವರು ಎರಡನೇ ಮೊದಲನೇ ಬಹುಮಾನ ಪಡ್ಕೊಂಡಿದ್ದಾರೆ. ಎರಡನೇ serial number. Second prize second prize goes to serial number eleven, Shankar Pushpa ಅಂತ ಏನ್ ಬರ್ಸಿದೀವಿ, ಅವ್ರಿಗೆ ಎರಡನೇ ಪ್ರೈಸ್ ಹೋಗಿದೆ. ಮೂರನೇ ಬಹುಮಾನ roll number three, roll number three, serial number ಮೂರನೇ ಹಾಕೊಂಡಿದ್ರಲ್ಲ, ಅವರು ಮೂರನೇ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ನಾವು ಅಧ್ಯಕ್ಷರ ಜೊತೆ ನಮ್ಮ ಟೀಮ್ ಒಟ್ಟಿಗೆ ಮಾತಾಡಿ ಇಷ್ಟು ಕಷ್ಟಪಟ್ಟು ರಂಗೋಲಿಗಳನ್ನ ಬಿಡಿಸಿದ್ದಾರೆ, ಮೂರು ಸಾಕಾಗೋದಿಲ್ಲ, ಇನ್ನೆರಡು ಕನ್ಸಲೇಷನ್ ಒಂದು ಕನ್ಸಲೇಷನ್ ಪ್ರೈಸ್ ಕೊಡೋಣ ಅಂತ ಹೇಳಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ನಾವು ಇನ್ನಿಬ್ಬರು ವಿಜೇತರನ್ನ ಗುರುತಿಸ್ಕೊಂಡಿದ್ವಿ. ಅವರ ಹೆಸರುಗಳು ಬಂದು, sorry, numbers, roll number seven, roll number seven, ಅವರು ಕೂಡ ಕನ್ಸಲೇಷನ್ ಪ್ರೈಸ್ ಸಿಕ್ಕಿದೆ.
ಸಮಾಧಾನಕರ
ಅದೇ ರೀತಿ roll number nine, roll number nine ಅವ್ರಿಗೂ ಕೂಡ ಕನ್ಸಲೇಷನ್ ಪ್ರೈಸ್ ಇದೆ. ಒಟ್ಟಾರೆ ನೀವು ಇಷ್ಟು ರಂಗೋಲಿ ಸ್ಪರ್ಧೆಗೆ ನಾವು ಐದು ಜನ ವಿಜೇತರನ್ನು ನಾವು ಆಯ್ಕೆ ಮಾಡಿದ್ವಿ. ಆಯ್ಕೆಯಾದಂತ ವಿಜೇತರಾದಂತ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ, ಮುಂದಿನ ವರ್ಷ ಇನ್ನಷ್ಟು ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಉತ್ತಮ ಆಕರ್ಷಕ ಬಹುಮಾನಗಳನ್ನ ಗೆಲ್ಲಿ ಅಂತ ಹೇಳಿ ನನ್ನ ಕಡೆಯಿಂದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. Thank you, thank you all.
ಹಾಗಾಗಿ ಒಂದು ಸ್ಪರ್ಧೆ ಅನ್ನೋದಾದ್ಮೇಲೆ ಅದಕ್ಕೆ ಪೂರಕವಾಗಿ ಒಂದು, ಎರಡು, ಮೂರು ಅಂತ ಹೇಳಿ ಇದ್ದೇ ಇರುತ್ತೆ. ಅದಕ್ಕೆ ಹತ್ರ ಇರ್ತಕ್ಕಂಥವ್ರು ಎರಡನ್ನ ಗುರುತಿಸಿದ್ದಾರೆ. ನಾವು ನಮ್ಮ ಕಮಿಟಿಯವರು ತೀರ್ಮಾನ ಮಾಡಿದ್ದೇವೆ, ಯಾರು ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಪ್ರಶಸ್ತಿ ಪತ್ರ ಮತ್ತು ಸಮಾನ ಸಮಾಧಾನಕರವಾದಂತಹ ಬಹುಮಾನವನ್ನು ಕೊಡಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಏನು ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಮೂರು ಜನ ಏನಿದೆ ಅವರಿಗೆ ಮಾತ್ರ ಅದು ಅನೌನ್ಸ್ಮೆಂಟ್ ಪ್ರೈಸ್ ಇರುತ್ತೆ. ಉಳಿದ ಎಲ್ಲರಿಗೂ ಸಹ ಐನೂರು ಐನೂರು ರೂಪಾಯಿ ಬಹುಮಾನವನ್ನು ಕೊಟ್ಟು ಪ್ರಶಸ್ತಿ ಪತ್ರ ಕೊಡುವ ಅಂತೇಳಿ ನಮ್ಮ ಸಂಘ ತೀರ್ಮಾನ ಮಾಡಿದೆ. ಹಾಗಾಗಿ ಭಾಗವಹಿಸಿದಂತಹ ಎಲ್ಲ ಹೆಣ್ಮಕ್ಳು ಎಲ್ಲರೂ ವಿನ್ನರ್ಸ್. ಹಾಗಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇವೆ.
ಪಲ್ಲವಿ, ನಮಸ್ತೆ. ಇವತ್ತು ಪ್ರಿಯದರ್ಶಿನಿ ಬಡಾವಣೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅದರ ಪ್ರಯುಕ್ತ ರಂಗೋಲಿ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದರು. ತಾವು ಕೂಡ ಭಾಗಿಯಾಗಿ ಮೊದಲನೇ ಪ್ರೈಸನ್ನು ಗೆದ್ದಿದ್ದೀರಾ. ಇದರ ಬಗ್ಗೆ ತಮ್ಮ ಅನಿಸಿಕೆಯನ್ನು?
ಬಡಾವಣೆಯಲ್ಲಿದ್ದವ್ರನ್ನೆಲ್ಲ ಕರೆದು ರಂಗೋಲಿ ಸ್ಪರ್ಧೆ ಮಾಡಿದ್ದು ಒಳ್ಳೆ ಕೆಲಸ ಆಯಿತು. ಈಗ ಇದು ನಮ್ಮ ಸಾಂಸ್ಕೃತಿಕ ಪದ್ಧತಿ, ಇದಕ್ಕೆ ಮಾನ್ಯತೆ ಕೊಟ್ಟಿದ್ದು ಭಾಳ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಎಲ್ಲರೂ ಇಷ್ಟು ದಿನ ಯಾವಾಗೂ ಅಂದರೆ ಬ ರಜದ ರಜೆ ಇದ್ದಿದ್ದು ಒಂದಿನ ಬಂದು ಹೀಗೆಲ್ಲ ಸೇರಿ ಒಂದು ಸಂಭ್ರಮ ಮಾಡೋದು ಚೆನ್ನಾಗಿದೆ. ರಂಗೋಲಿ ಎಲ್ಲರೂ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಎಲ್ಲರೂ ಅವ್ರವ್ರದ್ದೇ ಕಲ್ಪನೆಯಲ್ಲಿ ಮತ್ತು ಅವ್ರವ್ರದ್ದೇ ಒಂದು ವಸ್ತು ಇಟ್ಕೊಂಡು ಹಾಕಿದ್ದಾರೆ. ಅದು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಈ ಥರ ಸ್ಪರ್ಧೆಗಳನ್ನ ಎಲ್ಲ ಕಡೆನೂ ಮಾಡ್ತಾ ಇರಬೇಕು. ಅವಾಗ ಎಲ್ಲರಿಗೂ ಒಂದು ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು.
ಈ ಹಿಂದೆ ಯಾವ್ದಾನ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಾ?
ಸ್ಕೂಲ್, ಶಾಲೆ, ಕಾಲೇಜಲ್ಲಿ ಭಾಗವಹಿಸಿದ್ದೀನಿ ಅಷ್ಟೇ, ಹೊರಗಡೆ ಎಲ್ಲೂ ಭಾಗವಹಿಸಿಲ್ಲ.
ಮೇಡಮ್, ಈಗ ಮೈಸೂರು ಅರಸರ ರಾಜಲಾಂಛನ ಗಂಡು ಬೇರುಂಡ, ತಮ್ಮ ರಂಗೋಲಿ ಚಿತ್ರ ಬರೆಯುವಾಗ ಗಂಡು ಬೇರುಂಡವನ್ನು ಬರೆದಿದ್ದೀರಿ, ಕನ್ನಡದ ವರ್ಣಮಾಲೆಯನ್ನು ಬರೆದಿದ್ದೀರಿ.
ಹಾಂ,
ನಿಮ್ಮ ಮನಸ್ಸಲ್ಲಿ ಏನು ಉದ್ದೇಶ ಇಟ್ಕೊಂಡು ರಚನೆ ಮಾಡಿದ್ರಿ?
ಹೀಗೆ ಕನ್ನಡ ರಾಜ್ಯೋತ್ಸವಕ್ಕೆ ರಂಗೋಲಿ ಬರಿಬೇಕು ಅಂತ ಹೇಳಿದಾಗ ಫಸ್ಟ್ ನನ್ನ ತಲೆಗೆ ಬಂದಿದ್ದು, ಮೊದಲನೇ ಬಾರಿಗೆ ನನ್ನ ತಲೆಗೆ ಬಂದಿದ್ದು ನಮ್ಮ ಕನ್ನಡ ರಾಜ್ಯನ ಏನು ಲಾಂಛನಗಳೇನು, ಚಿಹ್ನೆಗಳೇನು, ಏನೇನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಅದನ್ನು ವಸ್ತುವಾಗಿಟ್ಕೊಂಡು ಗಂಡ ಬೇರುಂಡ ನಮ್ಮ ಎಲ್ಲ ಲಾಂಛನ ಸಾರಿಗೆಯಲ್ಲಾಗಿರ್ಬೋದು, ಸರ್ಕಾರಿ ಆಫೀಸ್ಗಳನ್ನಲ್ಲಾಗಿರ್ಬೋದು, ಅದ್ರ ಲಾಂಛನ ಇದೆ, ಅದನ್ನು ಇಟ್ಕೊಂಡು ಮೂಲ ವಸ್ತುವಾಗಿ ಉಪಯೋಗಿಸಿದ್ದೀನಿ. ಮತ್ತು ಬಣ್ಣಗಳು ಕೇಸರಿ ಮತ್ತು ಕೆಂಪು ಮತ್ತು ಹಳದಿ, ಮತ್ತು ಅದಲ್ಲದೆ ಈ ಮಾವಿನ ಕೊರೆ ಎಂ ಒಂದು ಮಾವಿನ ಕೊರೆ ಅಂತ ಡಿಸೈನ್ ಎಲಿಮೆಂಟ್ ನಮ್ಮ ಕನ್ನಡ ಕರ್ನಾಟಕದ ಸಾ ಸುಮಾರು ಜ್ಯುವೆಲ್ರಿಗಳಲ್ಲೆಲ್ಲ ಭಾಳ ಬಳಕೆ ಆಗುತ್ತೆ. ನಮ್ಮ ಮೈಸೂರು ಸಿಲ್ಕ್ನಲ್ಲೂ ಭಾಳ ಬಳಕೆ ಆಗುತ್ತೆ. ಮತ್ತು ಮಾವಿನ ಹಣ್ಣು ನಮ್ಮ ರಾಜ್ಯದ ಸ್ಟೇಟ್ ಫ್ರೂಟ್ ಅಂತ ಹೇಳ್ತಾರೆ. ಅದಕ್ಕೆ ಅದ್ರ ಚಿಹ್ನೆ ಆಗಿ ಮಾವಿನ ಕೊರೆ ಮಾಡಿದ್ದೀನಿ. ಮತ್ತು ಸ್ಟೇಟ್ ಫ್ರೂಟ್ ಮತ್ತು ಕಮಲದ ಹೂನು ಕೂಡ ನಮಗೆ ಸ್ಟೇಟ್ ಫ್ಲವರ್ ಅಥವಾ ನ್ಯಾಷನಲ್ ಫ್ಲವರ್ ಅಂತ ಹೇಳ್ಬೋದು. ಅದಕ್ಕೆ ಅದನ್ನು ಉಪಯೋಗಿಸಿದ್ದೀನಿ. ಅದೇ ಉದ್ದೇಶ ಇಟ್ಕೊಂಡು ಅವ್ ಅವೇ ವಸ್ತುಗಳನ್ನಾಗಿ ಇಟ್ಕೊಂಡು, ಮತ್ತು ವರ್ಣಮಾಲೆ, ನಮ್ಮ ಮಾತು ಎಲ್ಲನೂ ವರ್ಣಮಾಲೆಯಿಂದನೇ ಬಂದಿರೋದು. ಸೊ ಆ ವರ್ಣಮಾಲೆನ ಇಟ್ಕೊಂಡು ಆಧಾರವಾಗಿ ಇಟ್ಕೊಂಡು ಮಾಡಿರೋ rangoli.
ಎ I ತಂತ್ರಜ್ಞಾನ ಬಂದಿರೋದ್ರಲ್ಲಿ ಈಗ ನಮ್ಮ ಪೂರ್ವ ಪರಂಪರೆಯಿಂದ ಬಂದಂಥ ಜನಪದ ಕಲಾವಿದರು ಕಲೆಗಳು ನಶಿಸ್ತಾ ಇದೆ. ಇಂಥ ಸನ್ನಿವೇಶದಲ್ಲಿ ರಾಜ್ಯೋತ್ಸವದ ನೆಪದಲ್ಲಿ ಪೂರ್ವ ಪರಂಪರೆಯಿಂದ ಬಂದಂಥ ಕನ್ನಡಿಗರ ಆಸ್ತಿ ರಂಗೋಲಿ ಸ್ಪರ್ಧೆಯನ್ನು ಉಳಿಸೋದಕ್ಕೆ ಸ್ಪರ್ಧೆ ಮಾಡಿದಂಥ ಪ್ರಿಯದರ್ಶಿನಿ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಭಾಗವಹಿಸಿದಂಥ ತಾಯಂದಿರಿಗೆ ಕೃತಜ್ಞತೆಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.